ನಮಸ್ಕಾರ, ಕರ್ನಾಟಕ ಐಡಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಸಂತ ಶರಣರು ಹಾಗೂ ಸಮಾಜ ಸೇವಕರಾಗಿರುವಂತಹ ರಮೇಶ್ ಶಂಕರ್ ಮಾಳಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಶ್ರೀ ರಮೇಶ್ ಶಂಕರ್ ಮಾಳಿ ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರುವ ಸಂತ ಶರಣರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕಮತನೂರಿನವರು. ತಾವು ಕಡುಬಡತನದಲ್ಲಿ ಬೆಳೆದ್ರು ಈಗ ತಾವೇ ಬಡವರಿಗೆ ನೆರವಾಗಿದ್ದಾರೆ. ಪ್ರತಿ ತಿಂಗಳು ಬಡ ಜನರೊಂದಿಗೆ ವಿವಿಧ ಧಾರ್ಮಿಕ ಕ್ಷೇತ್ರಗಳ ಭೇಟಿ ನೀಡುತ್ತಾರೆ. ಕಾರ್ಯಕ್ರಮಗಳಲ್ಲಿ ಅನ್ನದಾಸೋಹ ನಡೆಸುವ ಅನ್ನದಾನಿಯಾಗಿದ್ದಾರೆ. ಹದಿನೇಳು ಸಾವಿರಕ್ಕೂ ಹೆಚ್ಚು ಹಾವನ್ನ ಹಿಡಿದಿರುವ ಸಾಹಸಿಯೂ ಆಗಿದ್ದಾರೆ. ಅಲ್ಲದೆ ಹನ್ನೊಂದು ದೇವಸ್ಥಾನಗಳಿಗೆ ಕಳಸ ಸೇವೆ ನೀಡಿರುವ ಸಂತರಾಗಿದ್ದಾರೆ. ಇವರಿಗೆ Zee Kannada News Karnataka Idol Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಮೊದಲು ನಿಮ್ಮ ಜೀ ಕನ್ನಡಕ್ಕೆ thanks ಹೇಳ್ಬೇಕ್ರಿ ಅಮ್ಮ. ಅತಿ ಕೃತಜ್ಞತೆ ಹೇಳಬೇಕು, thanks ಹೇಳಬೇಕು. ನಮ್ಮ ಉತ್ತರ ಕರ್ನಾಟಕ ಜನ ಭಾಷೆ ಹೊರಟಿರ್ತಾವ್ರಿ, ತಪ್ಪು ತಿಳ್ಕೊಬೇಡ್ರಿ. ಆದ್ರೂ ತುಂಬ ತುಂಬ ಧನ್ಯವಾದಗಳಮ್ಮ.
ಇನ್ನು ನೀವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕಮತ್ನೂರು ಗ್ರಾಮದವರು. ನಿಮ್ಮ ಬಾಲ್ಯ, ಕುಟುಂಬ ಹಾಗೂ ವಿದ್ಯಾಭ್ಯಾಸದ ಬಗ್ಗೆ ಹೇಳಿ ಸರ್.
ನಮ್ಮ ಬಾಲ್ಯ ಕಮತ್ನೂರದಲ್ಲಿ, ವಿದ್ಯಾಭ್ಯಾಸ ಕಮತ್ನೂರದಲ್ಲಿ ರೀ. ಮತ್ತು ನಮ್ಗೆ ತಾಯಿ ತಂದಿದ್ದರು. ತಾಯಿ ತಂದೆ ಅದು ತೀರ್ಕೊಂಡ್ರು ರೀ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ರೀ. ತೀರ್ಕೊಂಡ್ಮೇಲೆ ಜವಾಬ್ದಾರಿ ನನ್ನ ಮೇಲೆ ಬಿತ್ತು ರೀ. ಬಡ ಕುಟುಂಬ ನಮ್ದು, ಅತಿ ಬಡ ಕುಟುಂಬ ರೀ. ಬಡ ಕುಟುಂಬ ಆಗ್ತಾ ನಾವು ಸ್ವಲ್ಪ ಅಂಗಡಿಗಳು ಹಾಕಿದ್ರು, ಸೈಕಲ್ ಅಂಗಡಿ ಆ್ಯಂಡ್ ದಾಬಾ ದಾಬಾ ದಾಬಾಗಳು ಹಾಕಿದ್ರು ರೀ. ಒಂದು ಎರಡು ಮೂರು ನಾಲ್ಕು ದಾಬಾ ಆತು ರೀ. ಒಂದರಿಂದ ಒಂದು ಒಂದರಿಂದ ನಾಲ್ಕು ದಾಬಾ ಆತು ರೀ. ಆ ದಾಬಾಯಿಂದ ಬರುತ್ತಂಥ ವೆಚ್ಚ ಹಂಗೆ ವಿದ್ಯಾಭ್ಯಾಸ ಮಾಡ್ಕೋತ ಮಾಡ್ಕೋತ ದಾಬಾ ನಡ್ಸ್ಕೊತ ಹೋದೀನಿ ರೀ ನಾನು. ನನಗೆ ಎರಡು ಮಕ್ಕಳಾದವು ರೀ. ಮದುವೆ ಮತ್ತು ಮಕ್ಕಳಾದವು ಎರಡು ರೀ. ಅಂತ ನಮ್ಮಲ್ಲಿ ಭಾಳ ಬಡ ಕುಟುಂಬ ರೀ ಅಮ್ಮ, ಭಾಳ ಅತಿ ಬಡ ಕುಟುಂಬ ರೀ. ನನಗೊಂದು ಆಸೆ ಆಯಿತು. ನಮ್ಮ ತಾಯಿ ಹೇಳ್ಕೊಳಿದ್ರು, ಅಪ್ಪ ನೀ ಏನು ತಂದಿಲ್ಲಪ್ಪ, ಒಳ್ಳೇದು ಮಾಡ್ಕೊತ ಹೋಗಂತ. ನಮ್ಮ ತಾಯಿ ಒಂದು ನನಗೆ ಗುರು ಅವ್ರ ರೀ. ನಮ್ಮ ತಾಯಿ ನನ್ನ ಗುರು. ಅವ್ರು ಹೇಳ್ಕೊತ ಹೋದರು. ಆವತ್ತಿಂದ ಅವ್ರ ತಾಯಿ ಶರೀರ ಬಿಟ್ರು ರೀ. ಶರೀರ ಬಿಟ್ಟ ಮೇಲೆ ಏನು ನಾ ಈ ಫೀಲ್ಡ್ದಾಗ ಬೆನ್ನು ಹತ್ತೀನಿ ರೀ. ಎಲ್ಲಿ ಏನು ನಂದು ವಾಸ್ತುಶಾಸ್ತ್ರ ಕಲ್ತೀನಿ ರೀ. ಆ ಥರ ಕಲ್ಕೋತ ಕಲ್ಕೋತ ವಾಸ್ತುಶಾಸ್ತ್ರ ಕಲ್ತೀನಿ ರೀ. ವಾಸ್ತುಶಾಸ್ತ್ರ ಸ್ವಲ್ಪ ಸ್ವಲ್ಪ ಅಸ್ತವ್ಯಸ್ತ ದುಡ್ಡು ಕೊಡ್ತಾರೆ ಜನ, ಮನೆಯೊಳಗೆ ಆಯ ನೋಡೋಕೆ ಹೋದರೆ ದುಡ್ಡು ಕೊಡ್ತಾರೆ ರೀ. ಆ ದುಡ್ಡು ಕೂಡಾಕಿಡೋದು ರೀ, ಕೂಡಾಕಿಡೋದು ರೀ. ನಾನು ಬಂದಂಥದ್ದು ಒಂದು ಹತ್ತು ರೂಪಾಯಿ ಬಂದಿತ್ತಂದ್ರೆ ಎರಡು ರೂಪಾಯಿ ನಮ್ಮ ಜೀವನ ಇಟ್ಕೋತಾನೆ ರೀ, ಎಂಟು ರೂಪಾಯಿ ನಮ್ಮ ಭಕ್ತರಿಗೆ ಖರ್ಚು ಮಾಡ್ತಾನೆ ರೀ. ಅದರಂತೆ ನಾನು ನಮ್ಮ ಊರಟ್ಟ ಅಲ್ಲ, ಸುತ್ತಮುತ್ತ ಹಳ್ಳಿ ರೀ, ಹಳ್ಳಿ ಜನನೆಲ್ಲ ದೇವಸ್ಥಾನಗಳು ತೊಗೊಂಡು ಹೋಗೋದು, ಅವ್ರು ದರ್ಶನ ಮಾಡಿಸೋದು. ಅದು ಅಂಥ ಈಗಿನ ಆಡಂಬರ ದೇವಸ್ಥಾನ ರೀ. ನಮ್ಮ ಪುಷ್ಕರ ವರ್ಲ್ಡ್ದಾಗ ಫೇಮಸ್, ಎಲ್ಲ ಫೇಮಸ್ ಅಂತ ರೀ ಅದು. ಇನ್ನೂ ಅದು ನಮ್ಮ ಮನ್ಯಾಗ ರೀ ಕುರಾನ್ ಓದ್ತಾನೆ ರೀ, ನಾನು ಭಗವದ್ಗೀತೆ ಓದ್ತಾನೆ ರೀ, ಬೈಬಲ್ ಓದ್ತಾನೆ ರೀ. ಅದನ್ನು ಓದ್ಕೇಸಿಂದ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಈ ಮಟ್ಟಿಗೆ ಮಾಡ್ಕೊತ ಬರ್ದಾನೆ ರೀ.
ಇನ್ನೊಂದು ವಿಶೇಷ ಅಂದ್ರೆ ದೈವ ಕೃಪೆಯಿಂದ ನಿಮ್ಗೆ ಪದ್ಮ ಬಂದಿದೆ. ಇದರಿಂದ ಸಾಕಷ್ಟು ಪವಾಡಗಳು ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ,
ಹಾಂ, ಪದ್ಮ ಅಂದ್ರೆ ರೀ ನನಗೆ ಬಲಗಡೆ ಬಾಜು ಈ ರೀತಿ ಐದು ಪದ್ಮ ಇದಾವೆ ರೀ ಬಲಗಡೆ ಬಾಜು. ಇವ ಇಲ್ಲಿಂದ ಇಲ್ಲಿಂದ ರೀ ಇಷ್ಟು ಕೂದಲು ಇರಲ್ಲ ರೀ. ಅಂದ್ರೆ ಅವು ಅಮಾಸಿ ಬತ್ತಂದ್ರೆ ರೀ ಇಷ್ಟೆಲ್ಲ ಕೂದಲು ಹೋಗ್ತಾವ್ರಿ ಅವು. ಈ ರೀತಿ ಪದ್ಮ ಇದಾವ ರೀ ಅದು. ಇದು ಇಲ್ಲಿಂದ ಇಷ್ಟೆಲ್ಲ ಹೋಗ್ತಾವ್ರಿ ಇವು. ಮತ್ತು ಮೂರು ದಿವ್ಸಕ್ಕೆ ಯಥಾಸ್ಥಿತಿ ಇರ್ತಾವೆ ರೀ. ಅದೇನು ಗಾಡ್ ಗಿಫ್ಟ್ ನನಗೇನು ಗೊತ್ತಿರೋದು.
ಸಣ್ಣ ವಯಸ್ಸಿಂದನೂ ಇತ್ತು.
ನಾನು ಹುಟ್ಟಿದಾಗಿಂದ ಐತ್ರಿ ಇದು. ನಾ ಯಾವತ್ತು ಹುಟ್ಟಿನ್ರಿ ಆವತ್ತು ನನ್ನ ಹುಟ್ಟಾನ ನಮ್ಮ ತಾಯಿಯವರು ಬೇರೆ ಕಡೆ ಹೋಗಿ ಅದನ್ನು ಹಿಂಗ್ಯಾಕೆ ನನ್ನ ಮಗ ಐತೆ ಅಂತ ಕೇಳತ್ತಾರೆ ರೀ. ಅವ್ನು ಮುಂದೆ ಹನ್ನ ಹದಿನಾರು ವರ್ಷದಿಂದ ನಿನ್ನ ಮಗ ಪವಾಡ ಪುರುಷ ಆಗ್ತಾನಮ್ಮ, ಮತ್ತು ಇರಲಿ ಅದೇನು ನಿಮ್ಗೆ ಕೆಟ್ಟದ್ದಿಲ್ಲ ಅಂತ ಹೇಳಿದ್ರು. ಇದೇ ರೀತಿ ಬಲಗಡೆ ಬಾಜು ಐದು ಜಾಗದಾಗ ಅದಾವೆ ರೀ ನನಗೆ. ಯಾರ್ಯಾರು ಪತ್ರಕರ್ತ ಯಾರ್ಯಾರು ನನ್ನ ಕಡೆ ಬಂದಿರ್ರಮ್ಮ, ಅವರು ಆದ್ರೆ ಅಂದ್ರೆ ಇಂಡಿಯಾದಾಗ ನೀನು ಒಬ್ಬನೇ ಇದೆಯಪ್ಪ, ನೀನು ಬಿಟ್ಟರೆ ಇಂಡಿಯಾದಾಗ ಐದು ಪದ್ಮದವ್ರು ಯಾರೂ ಇಲ್ಲ ಅಂತ ಇದೊಂದು ಮಾತು ಹೇಳ್ರಿ. ಅದೊಂದು ನನ್ನ ಖುಷಿ ರೀ. ಇದು ಒಂದಾಯ್ತು ರೀ. ಅಂತ ಇನ್ನೊಂದು ಏನು ಖುಷಿ ಅಂದ್ರೆ ರೀ, ನಾನು ಹದಿನೇಳು ಸಾವಿರದ ಆರುನೂರ ಎಪ್ಪತ್ತೆರಡು ಎಪ್ಪತ್ತೆಂಟು ಹಾವು ಹಿಡ್ದನ್ರಿ ನಾ. ಅದು ವಿಷ ಸರ್ಪ ಅಂದರೆ ಅದು ಹಲ್ಲು ತೆಗಿಯೋದಿಲ್ಲ, ಏನೂ ಮಾಡೋಂಗಿಲ್ಲ, ವಿಷ ಇರುವಂಥ ಹಾವ ಹಿಡಿದು ಅದು ಅರಣ್ಯ ಇಲಾಖೆ ಅನುಕೂಲ ತೊಗೊಂಡು ಕರೆಸ್ತೀನಿ ರೀ. ಅರಣ್ಯ ಇಲಾಖೆ ಅನುಕೂಲ ಆಗಲಿಲ್ಲ ಅಂದ್ರೆ ನಾನು ಅದು ಒಂದು ಕೊಡದ ಹಾಕಿ ಅರಣ್ಯದಾಗ ಅಥವಾ ಹೊಳೆಯಾಗ ಬಿಟ್ಟು ಬರ್ತೀನಿ ರೀ. ಅದಕ್ಕೆ ಬಡಿದು ಮಾಡೋದು ಯಾರು ಮಾಡೋದು, ಮತ್ತು ಯಾರ ಕಡೆ ವೇಸ್ಟ್ ರೊಕ್ಕ ತೊಗೋತಿದ್ದಿಲ್ಲ, ಯಾರ ಕಡೆ ರೊಕ್ಕ ತೊಗೊಂಡಿಲ್ಲ ಇಲ್ಲಿ ತನಕ. ಅವತ್ತು ಇಲ್ಲಿ ತನಕ ಅಷ್ಟು ಜೀವಿಗಳು ರಕ್ಷಣೆ ಮಾಡಿದನ್ ರೀ. ಅದೊಂದು. ಮತ್ತು ಇನ್ನೊಂದು, ಎಲ್ಲೇ ಹೋದ್ರೂ ಯಾರ ಮನೆಗೆ ಹೋದ್ರು ಹೆಜ್ಜೆ ಇಟ್ರು ಇದ್ರದ್ದು ಏನರ ಒಂದು ಇಫೆಕ್ಟ್ ಐತ್ರಿ ಒಟ್ಟು ರೀ. ಈಗ ನಾ ಈ ಮನೆಗೆ ಇಲ್ಲಿ ಬಂದೇನು ರೀ, ಇನ್ನು ಎರಡು ತಿಂಗಳು ಹದಿನೇಳು ಸಾವು ಬರಲ್ಲ.
ಅಂತಂದು ಏನೋ ಶಕ್ತಿ ಐತಿ. ಅದು ನಮ್ಮ ಗುರುಗಳು ಹೇಳಿದಂಥ ಒಂದು ಮಾತು.
ಈ ಶಕ್ತಿ ಇದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಮ್ಗೆ ಯಾವ ಗೊತ್ತಾತಂದ್ರೆ ರೀ, ನಾನು ಹಿಂಗೆ ಗುರುಗಳ ಹತ್ತಿರ ಕೂತೀನಿ ರೀ, ಹಿಂಗೆ ಹಾವು ಬಂತು ರೀ. ಅದು ಹಾವು ಬಂತು, ನಾನು ನೋಡ್ತಿರು ಗುರುಗಳ, ಅವರು ನೋಡ್ತಿರು, ಅದು ನೋಡ್ತಿರು, ನಾನು ನೋಡ್ತಿರು. ನನ್ನ ಹತ್ರ ಬರ್ತಾ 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 ಹಿಂಗೆ ಹೆಡಿ ತೆಳಗೆ ಹಾಕಿತ್ರಿ. ಅದು ಹೆಡಿ ತೆಳಗೆ ಹಾಕಿತ್ರು ಅಂತ ಅವ್ರು ಅವಾಗ ನನ್ನ ಪ್ರಶ್ನೆ ಮಾಡ್ರು, ನೀನು ಸ್ವಲ್ಪ ಡ್ರೆಸ್ ತೆಗಿಯಪ್ಪ ಅಂತಂದ್ರು ನನಗೆ ಅವ್ರು. ಡ್ರೆಸ್ ತೆಗೆದೀನಿ ರೀ, ಡ್ರೆಸ್ ತೆಗೆದೀನಿ. ಡ್ರೆಸ್ ತೆಗೆದ ಬಳಕ ರೀ ಅವಾಗ ಅವ್ರಿಗೆ ಗೊತ್ತಾದ್ರು, ಇನ್ನು ಮುಂದೆ ನೀವು ಸೇವಾ ಮಾಡಪ್ಪ ಅಂತ ಹೇಳ್ರಿ ಅವ್ರು. ಮಂದಿ ಕೊಲ್ಲ ಕೊಡಬೇಡ, ನಾಶ ಮಾಡು, ಜೀವಿ ಅದೊಂದು ಜೀವಿ ಐತಿ, ಅದು ನಾಶ ಮಾಡಬೇಡ ಅಂತ ಅವ್ರು ಹೇಳ್ರಿ. ಅದೇ ಪ್ರಕಾರ ಸೇವಾ ಮಾಡ್ಕೊತ ಬನ್ನಿರಿ. ಅದೊಂದು ನಂಗೆ ಪುಣ್ಯ ಐತ್ರಿ, ಒಂದಿಷ್ಟು ಪುಣ್ಯ ಉಳ್ದೈತ್ರಿ. ಎಲ್ಲ ಜನ ಬಡಿತಾರೆ ರೀ, ನಾ ಅದನ್ನು ಸೇವಾ ಮಾಡ್ಕೊತು. ಇನ್ನೊಂದು ನನ್ನ ಗುರುಗಳು ಹೇಳ್ತೀರಿ ರೀ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಾಗ ನಾನು ಜನನ ಆತ್ರಿ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಾಗ ನಮ್ಮ ಅಲ್ಲಿ ನಮ್ಮ ಊರಾಗ ಒಬ್ರು ತೀರ್ಕೊಂಡ್ರಿ. ಅವ ರಾಮಪ್ಪ, ಅವನ ಹೆಸ್ರು ರಾಮಪ್ಪ ರೀ. ಅವ ಹಾವು ಕಡ್ದು ತೀರ್ಕೊಂಡ್ರಿ. ಅವ ಹುಟ್ಟಿದ ದಿನ ನಾ ಹುಟ್ಟಂತ ರೀ. ನಮ್ಮ ಗುರುಗಳು ಹೇಳ್ತೀರಿ ನನಗೆ, ಅವ ಹಾವು ಕಡ್ದು ಸತ್ತ, ನೀ ಹಾವು ಕಡ್ದು ಹಾವ ಬಸ್ಸಾಕ ಏನು ಅವು ಸ ಕೊಲ್ಲು ಮಂದಿನ ಬಸ್ಸಾಕ ಬಂದಿಪ್ಪ ಅಂತ ಕಾಡಪ್ಪಜ್ಜ ಅಂತ ಕಾಡ ಕಾಡಪ್ಪಜ್ಜ ಅಂಗ್ಲಿ ಅಂತಿದ್ರು ರೀ. ಅವ್ರು ನನಗೆ ಹೇಳ್ತಿದ್ರು ರೀ, ಪದೇ ಪದೇ ಹೇಳ್ತಿದ್ರು ರೀ. ಅವರು ಪವಾಡ ಪುರುಷರು ರೀ. ಅವ್ರ ಕೈಯಾಗ ನಾನು ಸ್ವಲ್ಪ ವಿದ್ಯೆ ಕಲ್ತದನ್ ರೀ. ಇವೆಲ್ಲ ಇವು ಪಂಚಾಂಗ ಮತ್ತು ಇವು ವಾಸ್ತುಶಾಸ್ತ್ರ ಎಲ್ಲ ಅವ್ರು ನಮ್ಗೆ ಅವ್ರ ಕಲ್ಸ್ಯಾರ ರೀ. ಅವ್ರ ಗುರು ನಮ್ಮ ಗುರುಗಳು ರೀ.
ನಿಮ್ಮ ಗುರುಗಳ ಬಗ್ಗೆ ಹೇಳ್ತಾ ಇದ್ರಿ, ಯಾರೆಲ್ಲ ನಿಮ್ಗೆ ವಿದ್ಯೆಯನ್ನ ನೀಡಿದ್ದಾರೆ ಅವ್ರನ್ನೆಲ್ಲ ನೆನ್ಸ್ಕೊಳ್ಳೋದಾದ್ರೆ?
ನಾ ಅತ್ತಿ ನೆನ್ಸ್ಕೋಬೇಕಾದ್ರೆ ನಂಗೆ ನೀಡಿದ್ದು ಗುರುಗಳು ಅಂದ್ರೆ ರೀ, ಕಾಡಪ್ಪ ಅಂಗ್ಲಿ ಅಂತ ಒಬ್ರು ರೀ, ದಯಾನಂದ ಸರಸ್ವತಿ ಅಂತ ಒಬ್ರು ರೀ, ಕಾಡ್ರಕೊಪ್ಪದವ್ರು ರೀ, ನನಗೆ ವಿದ್ಯೆ ನೀಡಿದವ್ರು ರೀ.
ಅವ್ರ ಜೊತೆ ಏನೆಲ್ಲ ಕಲ್ತ್ರಿ ಅಂತ ಅದನ್ನೆಲ್ಲ ಹಂಚ್ಕೊಳ್ಳೋದಾದ್ರೆ ಆ ಅನುಭವ ಹೇಗಿತ್ತು?
ಅವ್ರ ಥರ ನನಗೆ ಕಲ್ತ ಕಾಡಪ್ಪಜ್ಜ ಕಲಿಸಿದ್ದು ನನ್ನ ಗುರುಗಳು ರೀ. ಪಂಚಾಂಗ ವಿದ್ಯಾ ಕಾಡಪ್ಪಜ್ಜ ಕಲಿಸಿರಿ, ವಾಸ್ತುವಿದ್ಯಾ ಬಿ ಕಾಡಪ್ಪಜ್ಜ ಆ್ಯಂಡ್ ನಮ್ಮ ದಯಾನಂದ ಸರಸ್ವತಿಗಳು ಕಲಿಸಿರಿ.
ಇದಿಷ್ಟು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನೀವು ಸಮಾಜ ಸೇವಕರಾಗಿ ಗುರುತಿಸ್ಕೊಂಡಿದ್ದೀರಾ. ಈ ಸಮಾಜ ಸೇವೆ ಮಾಡ್ಬೇಕು, ಇನ್ನೊಬ್ಬರ ಬಾಳಿಗೆ ನೆರಳಾಗ್ಬೇಕು ಅಂತ ಯಾಕೆ ಅನ್ಸು? ಯಾವ್ದಾದ್ರೂ ಒಂದು ಘಟನೆ ಪ್ರೇರಣೆ ನೀಡ್ತಾ ಹೇಗೆ ಅಂತ?
ನಮ್ಮ ತಾಯಿ ಕಡುಬಡ್ರಿ ಅಪ್ಪ, ನಿನ್ನ ಬಡತನದಾಗ ಬೆಳೆಸಿನ ನಾನು, ಇನ್ನು ಮುಂದೆ ಆ ಗುರುಗಳನ್ನ ಹೇಳಿದಾರೆ, ಇಷ್ಟು ವಯಸ್ಸಿಂದ ನಿನಗೆ ಅನುಕೂಲ ಆಗ್ತೈತಿ ಅಂತ ಹೇಳಿದರು. ಆ ಪ್ರಕಾರ ಅಂತ ಏನು ಮಾಡಿ ನಾನು ಏನು ಹದಿನಾರು ವಯಸ್ಸು ಚಲೋ ಆತ್ರಲ್ಲ, ಆವತ್ತಿಂದ ಒಂದು ಆಸೆ ನನಗೆ, ಕಡು ಬಡವ್ರು ನಮ್ಮ ನಾನು ಬಡ್ದು ಬಡ್ತಂತಿದ್ದೇನೆ ರೀ, ಇನ್ನು ಉಳಿಯೋರು ಆಗ್ಬಾರ್ದಂಗೆ ಅಂತ ಅತ್ರಿಂದ ರೀ ನಾ ಏನು ಮಾಡಕತ್ತೀನಿ ರೀ, ಏನು ನನಗೆ ವಯಸ್ಸು ಹೆಚ್ಚು ಆಗ್ತಾ ಆಗ್ತಾ ಹೆಂಗೆ ಬರಕತ್ತಿಲ್ಲ ಹಂಗೆ ಒಟ್ಟು ನಂದು ಏನು ಆಸೆ ರೀ, ಎಲ್ಲೆಲ್ಲಿ ವಿಶೇಷ ದೇವಸ್ಥಾನ ಅದಾವೆ, ಇವತ್ತು ನಾ ಎಷ್ಟು ದುಡ್ಡು ಉಳಿಸ್ತಾನಲ್ಲ ಕೂಡು ಮಾಡಿದ್ರು ಅದನ್ನು, ಅದು ವೆಚ್ಚ ಎಷ್ಟ್ ಆಗತ್ತೈತಿ ನೋಡಿದ್ರಿ, ಅಟ್ಟು ವೆಚ್ಚ ಕೂಡು ಮಾಡಿದ್ರಿ ಎಲ್ಲ ನಮ್ಮೂರಾಯಿತು, ಸುತ್ತಮುತ್ತ ಹಳ್ಳಿಗಳ ಮಂದಿ ಆಯಿತು, ಅವ್ನ ದೇವಸ್ಥಾನ ಕರ್ಕೊಂಡು ಹೋಗಿಬಿಡಿದ್ರಿ. ಅದೊಂದು ಖುಷಿ ನನಗೆ, ಅವ್ರನ್ನೆಲ್ಲ ಕರ್ಕೊಂಡು ಹೋಗೋದು ಒಂದು ಖುಷಿ. ಮತ್ತು ಎಲ್ಲ ಈ ಊರಾಗ ಒಂದು ಎಟ್ರಿ ನಮ್ಮ ಇಲ್ಲಿ ತನಕ ರೀ ಒಂದು ಹನ್ನೆರಡು ಹನ್ನೊಂದು ಮಕ್ಳಿಗೆ ರೀ ಸೆವೆನ್ ಟೆಂತ್ ಮುಗೀತು. ಆ ಕಲ್ಸಕ್ಕೆ ಇದ ಇಲ್ಲ, ಅನುಕೂಲ ಇಲ್ಲ. ಅದು ಸೆಕೆಂಡ್ ಇಯರ್ ಮುಗಿದ ತನಕ ಅದು ದುಡ್ಡು ಕೊಡ್ತೇನೆ ರೀ ನಾನು ಅವ್ರಿಗೆ. ಅದು ಗುಪ್ತ, ಇಲ್ಲಿ ಒಟ್ಟು ಹೇಳೋದ ಅಷ್ಟೇ ರೀ, ಊರಾಗ ಗೊತ್ತು ಮಾಡೋದಿಲ್ಲ ಅದನ್ನು, ಗುಪ್ತ, ಯಾರಿಗೆ ಗೊತ್ತಿಲ್ಲದ ಅವ್ರಿಗೆ ಮಕ್ಳಿಗೆ ಸಾಲಿ ಕಲಿಸೋದು. ಇಷ್ಟು ಮಾಡ್ಕೊತ ಬರ್ತಾನೆ ರೀ. ಅಷ್ಟು ಮಾಡ್ಕೊತ ಬಂದು ಅವರು ಕಲಿಯಾದಾರ ಈಗ. ಅವರು ಏನೇನು ಆಗಿದಾರೆ ನನ್ನ ಕೈಯಾಗ, ನನ್ನ ಕಡೆ ಕಲ್ತವ್ರು, ದುಡ್ಡು ತೊಗೊಂಡು ಕಲ್ತವ್ರು ಒಳ್ಳೆ ಒಳ್ಳೆ ನೌಕರಿ ಹಿಡ್ದಾರೆ ರೀ, ಒಳ್ಳೆ ಒಳ್ಳೆದಾಗಿದಾವೆ ರೀ.
ನೀವಾಗಲೇ ಹೇಳಿದ್ರಿ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತೀನಿ ಅಂತ. ಅಂದರೆ ಪ್ರತಿ ತಿಂಗಳು ಹದಿನೈದರಿಂದ ಇಪ್ಪತ್ತು ಜನರನ್ನ ನೀವು ಬೇರೆ ಬೇರೆ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತೀರಾ. ಇವಾಗಿನ ಕಾಲದಲ್ಲಿ ಟೈಮ್ ಸಿಕ್ಕರೆ ಸಾಕು ಮೋಜು ಮಸ್ತಿ ಅಂತ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನಿಮಗೆ ಈ ದೇವಸ್ಥಾನಗಳಿಗೆ ಟ್ರಿಪ್ ಕರ್ಕೊಂಡು ಹೋಗಬೇಕು ಅಂತ ಯಾಕೆ ಅನಿಸ್ತು, ಏನು ಕಾರಣ ಅಂತ?
ನನಗೇನು ರೀ, ಈ ನಮ್ಮ ಅದೇ ಹೇಳಿ ನಮ್ಮ ತಾಯಿ ಅದಕ್ಕೆ ದೇವ್ರ ಮೇಲೆ ಭಕ್ತಿ ಮಾಡ್ರಿ, ನಮ್ಮ ತಾಯಿ ದೇವ್ರ ಮೇಲೆ ಭಕ್ತಿ ಮಾಡ್ರಿ. ಆ ಒಂದು ಮುಖದಿಂದ ನಾ ಏನು ಮಾಡ್ರಿ, ಏನೈತಪ್ಪ ಇವತ್ತು ಬಿಟ್ಟು ಬ ಇವತ್ತು ಬಂದ್ರೆ ನಾವು ಏನು ಬಿಟ್ಟು ಹೋಗ್ಬೇಕಲ್ಲ. ಅದು ಅಲ್ಲದೆ ನಾನೊಂದು ಒಂದು ವೈಯಕ್ತಿಕ ಅಂದ್ರೆ ರೀ, ಇದು ನಂದಲ್ಲ, ಇದು ನಂದಲ್ಲ, ಇವತ್ತು ಬರ್ತೀವಿ ಇವತ್ತು ಬಿಟ್ಟು ಹೋಗ್ಬೇಕಾಯ್ತು ರೀ. ಅಂದು ತೃಪ್ತಿ ನನಗೆ. ಅವ್ರು ಎರಡು ದೇವಸ್ಥಾನಕ್ಕೆ ಹೋಯ್ತಾನು, ಇಬ್ಬ ದಾಸೋಹ ಮಾಡ್ತಾನು, ದಿಂಡಿ ಸೇವಾ ಮಾಡ್ತಾನು. ಇದು ಒಂದು ದೊಡ್ಡ ಅಂದ್ರೆ ನನಗೆ ದೊಡ್ಡ ಏನೋ ಒಬ್ರಿಗೆ ಏನೋ ಸಿಗ್ತೈತೆ ಅಂತಾರಲ್ಲ, ಅತಿ ದೊಡ್ಡದು ತೃಪ್ತಿ ಆಗಂಗೆ ಇದು ನಂಗೆ ಸಿಕ್ಕಂಗೆ ರೀ. ಇದಕ್ಕೆ ನನ್ನ ಮಗ ಸಪೋರ್ಟ್ ಮಾಡ್ತಾನೆ ರೀ, ನನ್ನ ಸೊಸೆ ಸಪೋರ್ಟ್ ಮಾಡ್ತಾಳೆ ರೀ, ಮತ್ತು ಇನ್ನೊಬ್ರು ಕೆಲವೊಂದು ಫ್ರೆಂಡ್ ಅದಾರ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ರೀ, ಊರಾನ ಹಿರಿಯರೆಲ್ಲ ಸಪೋರ್ಟ್ ಮಾಡ್ತಾರೆ ರೀ. ಈ ವಿಷಯದಾಗ ಅಗದಿ ಖುಷಿಯಲ್ಲಿ ಸಪೋರ್ಟ್ ಮಾಡ್ತಾರೆ ರೀ. ಏ ಮಹಾರಾಜ ಮಾಡೋದಾರ ಬರೀ ಹೋಗ್ನು ರೀ, ಎಲ್ಲ ಸಪೋರ್ಟ್ ಮಾಡ್ತಾರೆ ನನಗೆ. ಊರಾನ ಹಿರಿಯರ ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಸಪೋರ್ಟ್ ಮಾಡ್ತಾರೆ ರೀ.
ಇನ್ನು ಕೊರೋನಾ ಟೈಮ್ನಲ್ಲೂ ನೀವು ಸಾಕಷ್ಟು ಸಹಾಯ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಕರೋನಾ ಟೈಮ್ದಾಗ ರೀ ಹಾಸ್ಪಿಟಲ್ ಹೋಡ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಡ್ರಿ, ಅನ್ನದಾಸೋಹ ಮಾಡಿದಾನೆ ರೀ. ಪೊಲೀಸ್ ಸ್ಟೇಷನ್ಗಳ ಚಿಕ್ಕೋಡಿ ಸ್ಟೇಷನ್ ರೀ, ನಮ್ಮ ಲಿಪಾನ್ ಸ್ಟೇಷನ್ ರೀ, ಸಂಕೇಶ್ವರ ಸ್ಟೇಷನ, ಹುಕ್ಕೇರಿ ಸ್ಟೇಷನ, ಅಲ್ಲಿ ಅನ್ನದಾಸೋಹ ಕೊರತೆ ಇತ್ತಾಗ ಒಂದು ಗಾಡಿ ಮಾಡ್ಕೊಂಡು ಮನೆಯಲ್ಲಿ ಅನ್ನ ತಯಾರು ಮಾಡ್ಕೊಳ್ರಿ. ಇವೆಲ್ಲ ಇಚ್ಛಾ ಭೋಜನ ಒಂದೇ ನಿಮಿಷ ಅಲ್ಲ, ಏನೇನು ಐಟಮ್ ಹೊಸ ಐಟಮ್ ತಯಾರು ಮಾಡ್ಕೊಳ್ರಿ. ಹೋಗಿ ಅಲ್ಲಿ ಎಲ್ಲ ಸ್ವಲ್ಪ ಎಲ್ಲರೂ ಕರೆಸಿ ಎರಡು ಟೈಮ್ದು ಊಟ ಕೊಟ್ಟು ಅವ್ರಿಗೆ ಮುಂದೆ ನಿಂತು ಎಲ್ಲ ಉಣಿಸಿ ನೀಡಿ ಮಾಡಿ ಬಾಂಡೆ ತೊಗೊಂಡು ಬರ್ತಿದ್ರು ನಾವು. ಈಗ ಕಂಟಿನ್ಯೂ ಮಾಡಿದನ್ರಾಗ ಕಂಟಿನ್ಯೂ ಬಿಡದೆ ರೀ. ಇವತ್ತು ನಿಮ್ಮೂರು, ನಾಳೆ ಆ ಊರು, ಒಂದಿನ ಚಿಕ್ಕೋಡಿ, ಒಂದಿನ ಲಿಪ್ಪಾನಿ, ಒಂದಿನ ಸಂಕೇಶ್ವರ, ಒಂದಿನ ಹುಕ್ಕೇರಿ, ಹಿಂಗೆ ಅದರಂತೆ ಹಾಸ್ಪಿಟಲ್ಗೆ ಹೋಡ್ರಿ.
ಇನ್ನು ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅನ್ನದಾಸೋಹ ಮಾಡ್ತಿದ್ದೀರಾ. ಇತ್ತೀಚೆಗಷ್ಟೇ ಸ್ವಾತಂತ್ರ್ಯ ದಿನಾಚರಣೆ ಟೈಮ್ನಲ್ಲೂ ಅಷ್ಟೇ ಒಂದು ಇಪ್ಪತ್ತೈದು ಸಾವಿರ ಜನರಿಗೆ ನೀವು ನಿಮ್ಮ ಕಡೆಯಿಂದ ಅನ್ನದಾಸೋಹ ಮಾಡಿದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ?
ಸಂಗೊಳ್ಳಿ ರಾಯಣ್ಣಗೆ ವರ್ಷ ಅಟ್ ಅಲ್ಪ ಸ್ವಲ್ಪ ತರ್ತೀನಿ ರೀ. ಈ ವರ್ಷ ಏನೋ ಖುಷಿ ಆತು ರೀ. ಒಂದು ನಮ್ಮಲ್ಲಿ ಆಶರ್ ಅಂತಾರೆ ರೀ ಗಾಡಿ, ಒಂದು ಎಪ್ಪತ್ತೆಂಬತ್ತು ಜನ ಹಿಡಿದಿದೆ ಆ ಗಾಡಿಯಾಗ ರೀ. ಮತ್ತು ಎಪ್ಪತ್ತೆಂಬತ್ತು ಜನ ರೀ. ನಮ್ಮೊಂದು ಎರಡು ವೆಹಿಕಲ್ ಅದಾವೆ ರೀ, ಕಾರ್ ಕಾರ್ ಗಾಡಿಗಳು ಅದಾವೆ ರೀ. ಅವನು ಕಾರ್ ಗಾಡಿ ಆ ಗಾಡಿ ತೊಗೊಂಡು ಕಡು ಬಡವ್ರು ರೀ, ಎಲ್ಲರೂ ಕರ್ಕೊಂಡ್ಬಂದು ಆ ಪರಮಾತ್ಮನ ಅಭಿಷೇಕ ನನಗೆ ಬಿಟ್ಟು ಕೊಟ್ಟಾರ ರೀ. ನಾನು ಅಭಿಷೇಕ ಅಭಿಷೇಕ ಮಾಡಬೇಕು, ತುಪ್ಪ ಎಲ್ಲ ಅದು ರುದ್ರಾಭಿಷೇಕ ಅಂತಾರೆ ರೀ. ಅಭಿಷೇಕ ನಾನೇ ಮಾಡಿದೆನು ರೀ. ಅದು ವಿಡಿಯೋ ಮನೆ ಇದು ಮಾಡಿದಾರೆ ಅದನ್ನು. ಅಭಿಷೇಕ ನಾನ ಮಾಡಿ ಅಲ್ಲಿಂದ ಅವನು ಅಡುಗು ಸ್ಥಾನ ಹಂಡಿ ಬೆಳಗ್ನಾಥ, ನೀವು ಒಮ್ಮೆ ಕೊಲ್ಲಾದ್ರೆ ಹೋಗಿ ಬರ್ರಿ, ನೋಡೋಂಥ ಪುಣ್ಯ ಸ್ಥಳ ಅದು. ಅದು ಚೆನ್ನಮ್ಮನ ಇದ್ದ ಮ ಇರುವಂಥ ಒಂದು ಸ್ಥಳ ರೀ. ಮತ್ತು ಸಂಗೊಳ್ಳಿ ರಾಯಣ್ಣ ಅಡಗು ಸ್ಥಾನ ಅದ. ಅತಿ ನೋಡ್ಬೇಕಂಥದ್ದು ಪುಣ್ಯಭೂಮಿ ಇರೋದು. ಆ ಆ ಪುಣ್ಯಭೂಮಿಯಾಗ ಕಾಲಿಟ್ರು ನಮ್ಮ ಪುಣ್ಯ ಸಿಗ್ತೈತಿ. ಅಷ್ಟೆಲ್ಲ ಜನ ಕರ್ಕೊಂಡು ಹೋಗಿ ಆ ಪುಣ್ಯಭೂಮಿಯಾಗ ಎಲ್ಲರೂ ದರ್ಶನ ಕೊಟ್ಟು ತೊಗೊಂಡು ಬಂದು ಅಲ್ಲಿಂದ ಹಲ್ಸಿಗೆ ಬನ್ನಿರಿ. ಹಲ್ಸಿಗೆ ಅಲ್ಲಿ ವಿಶೇಷ ದೇವಸ್ಥಾನ ರಮ್ಮ. ಹಲ್ಸಿಗೆ ಬಂದು ಹಲ್ಸಿ ದೇವಸ್ಥಾನ ಭೀ ದರ್ಶನ ಮಾಡ್ಕೊಂಡ್ರಿ. ಅಲ್ಲಿಂದ ಇದಕ್ಕೆ ಅದು ಮುಕ್ತಿ ಮಠ ಅಂತ ಐತ್ರಿ ಬೆಳಗಾಂದಿಂದ ಹೋಗುತ್ನಾಗ, ಆ ಮಠದ ದರ್ಶನ ಎಲ್ಲ ಕೊಡಿಸ್ತೀನಿ ರೀ ಅವ್ರಿಗೆ. ರಾತ್ರಿ ಒಂಬತ್ತುವರೆ ಆಯ್ತು, ಅವ್ರ ಮನೆ ತ ಹಚ್ತೀನಿ ರೀ. ಈ ಭಾಳನ್ನ ಫೋನ್ ಮಾಡಿದ್ರಿ, ಗುರು ನೀವು ಬರಾಕ್ಬೇಕ್ರಿ, ಬರೀ ಅಲ್ಲೇ ಇದ್ರೆ ಸರಿ ಆಗೋದಿಲ್ಲ, ಬರ್ರಿ, ನೀವು ಇಷ್ಟೆಲ್ಲ ಮಾಡಿದ್ರಿ, ಈ ಕಡೆ ಮಂದಿಗೆಲ್ಲ ಗೊತ್ತೈತಿ, ಆ ಕಡೆ ಗೊತ್ತಿಲ್ಲ, ನೀವು ನನ್ನ ನಿಂಬಲ್ಲಿ ಬರ್ರಿ, ನೀವು ಪರಿಚಯ ಮಾಡಿಕೊಡ್ತಾನೆ ಬರ್ರಿ. ಬಾಳವನ್ನ ನನ್ನ ಕರ್ಕೊಂಡು ಬಂದ್ರಿ ಇಲ್ಲಿ. ಬಾಳವನ್ನ ಕರ್ಕೊಂಡು ಬಂದು ಕಿಸಿಂದ ಆಯ್ತ್ರಪ್ಪ ಬರ್ತಾ ಅಂತ ಹೇಳಿ ಇವತ್ತು ಬಂದಿರಿ ನಿಮ್ಗೆ ಹತ್ರ ನಾನು.
ಎಸ್, ಇನ್ನು ನೀವು ಇಲ್ಲಿ ತನಕ ಬಂದಿದ್ದೀರಾ ಅಂದರೆ ಇದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಇರುತ್ತೆ, ಕಷ್ಟ ಇರುತ್ತೆ, ಸಾಕಷ್ಟು ಅವಮಾನ ಅಪಮಾನಗಳಿರುತ್ತೆ, ನೋವಿರುತ್ತೆ. ಅದನ್ನೆಲ್ಲ ಹೇಗೆ ಮೆಟ್ ನಿಂತ್ರಿ ನೀವು?
ಈ ಥರ ಇಟ್ಕೊಳಕ್ಕೆ ಬರ್ದ್ರಿ, ಅಷ್ಟು ಕಷ್ಟ ಅನುಭವಿಸಿದಾನೆ ರೀ. ಬಟ್ ಅವು ಪರಮಾತ್ಮ ನಮ್ಮ ನನ್ನ ನಿಂಬಲ್ಲ ಅದ ರೀ. ನಾನು ಕೆಡವಬೇಕಂತ ಎಷ್ಟೋ ಜನ ಈಗ ಕೌರವ್ರ ನಾಶ ಮಾಡ್ಬೇಕಂತ ಪಾಂಡವ್ರ ನಾಶ ಮಾಡಕ್ಕೆ ಕೌರವ್ರು ಬೆನ್ನತ್ತಿರು. ಹಂಗೆ ಕೌರವ್ರ ಪಾಂಡವರಾಗಿ ನಂಗೆ ಬೆನ್ನ ಹತ್ತಿದಾರೆ ನಮ್ಮ. ನನಗೆ ಒಳ್ಳೇದು ಮಾಡೋಕ್ಕೆಲ್ಲ ಕೆಲವೊಂದು ನಾಶ ಮಾಡೋಕ್ಕೆ ಪ ಸಿಕ್ಕಾಪಟ್ಟೆ ಗುದ್ದಾಡ್ರಿ, ಆಗಲಿಲ್ಲ. ಎಷ್ಟು ಅವ್ರು ಪ್ರಯತ್ನ ಮಾಡಿದಾರಲ್ಲ ಅಷ್ಟು ನನಗೆ ಪರಮಾತ್ಮ ಮ್ಯಾಲೆ ತಂದು ಕೊಡ.
ಯಾವುದಾದ್ರೂ ಒಂದು ಘಟನೆ ಹೇಳ್ಬೋದಾ? ಅಂದರೆ ನಿಮ್ಮನ್ನು ತುಳಿಬೇಕು ಅಂತ ಪ್ರಯತ್ನಿಸಿದ್ದು, ಅದನ್ನು ನೀವು ಮೆಟ್ಟಿ ನಿಂತಿದ್ದು, ಯಾವುದಾದ್ರೂ ಒಂದು ಘಟನೆ?
ಇದಕ್ಕೆಲ್ಲ ವೆಚ್ಚ ಎಲ್ಲಿಂದ ಬರ್ತೈತಿ, ಇಷ್ಟೆಲ್ಲ ಖರ್ಚು ಮಾಡ್ತೀರಿ, ಎಲ್ಲಿಂದ ಬರ್ತೈತಿ ಅಂತ ಕೇಳ್ಬೋದು ರೀ ನೀವು. ಒಂದು ನಮ್ಮ ದಾಬಾಗಳು ಅದಾವೆ ರೀ, ಬಾಡಿಗೆ ಕೊಟ್ಟಿದ್ದಾನೆ ರೀ, ಆ ಬಾಡಿಗೆ ಬರ್ತೈತೆ ರೀ. ಇನ್ನೊಂದು ನಮ್ಮ ತೋಟಗಳು ಅದಾವೆ ರೀ, ತೋಟದಿಂದ ಬರ್ತೈತೆ ರೀ. ಹಾಂ, ಮತ್ತು ಈಗ ನಾ ಪಂಚಾಂಗದಾಗ ಬರ್ತ ಏನೋ ಬರ್ತಾರೆ ರೀ, ನಾಲ್ಕು ರೂಪಾಯಿ ಇಡ್ತಾರೆ ರೀ, ಅವನು ತಿರ್ದು ಹಿಡಿದಿಲ್ಲ ರೀ, ಅವನು ಬಾಜಿಗೆ ಇರ್ತಾನೆ ರೀ. ವಾಸ್ತು ನೋಡಕ್ಕೆ ಕರ್ಕೊಂಡು ಹೋಗ್ತಾರೆ, ನಾನು ದೂರ ದೂರ ಹೋಗ್ತಾನೆ ರೀ ಮನೆಗಳು ವಾಸ್ತು. ಈ ಬೆಂಗ್ಳೂರಿಗೆ ಬಂದೆ ನಾನು ವಾಸ್ತು ನೋಡಕ್ಕೆ, ನಾ ವಾಸ್ತು ಫೀಲ್ಡ್ ನಂದು, ಅಲ್ಲೂ ದುಡ್ಡು ಕೊಡ್ತಾರೆ ರೀ, ಅವನು ಕೈ ಹಚ್ಚೋದಿಲ್ಲ. ಬಂದಂಥ ಮಂದಿ ಊಟ ವೆಚ್ಚ ಕೊಡ್ತಾನೆ ರೀ, ಮಿಕ್ಕಿದ ದುಡ್ಡು ಸೈಡ್ ಇಡ್ತಾನೆ ರೀ ಅವನು. ಮಿಕ್ಕಿದ ದುಡ್ಡು ಮಿಕ್ಕಿದ ದುಡ್ಡು ಸೈಡ್ ಇಟ್ಟು ಈ ರೀತಿ ಫಂಕ್ಷನ್ಗೆ ಬಳಕೆ ಮಾಡ್ತಾನೆ ರೀ ಅವನು. ಯಾವುದೋ ಬೇಕು ನನಗೆ ದುಡ್ಡು ಬೇಕು, ಇಟ್ಟು ಆಸೆ ಬೇಕು ಅಂತ ಏನಿಲ್ಲ.
ಇನ್ನು ಸಾಕಷ್ಟು ಜನಪರ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಅನ್ನ ದಾಸೋಹ ಆಗಿರ್ಬೋದು, ಅಥವಾ ಕೊರೋನಾ ಟೈಮ್ನಲ್ಲಿ ಸಹಾಯ ಹಸ್ತ ಆಗಿರ್ಬೋದು, ಅಥವಾ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಇದೆಲ್ಲ ನಿಮಗೆ ಎಷ್ಟು ತೃಪ್ತಿ ಕೊಟ್ಟಿದೆ ಅಂತ?
ತೃಪ್ತಿ ರೀ, ಹಿಡಿಯಂಗಿಲ್ಲ ರೀ, ಅದು ಹೇಳಕ್ಕೆ ಬೇಡ. ಅದಕ್ಕೆ ಎಷ್ಟು ಎಷ್ಟು ದೊಡ್ಡದು ಮಾಡಿದ್ರು ಭೀ ಅದಕ್ಕೆ ಅಂತಿಲ್ಲರಮ್ಮ, ಅಷ್ಟು ತೃಪ್ತಿ ಇದೆ ನಾನು.
ಇನ್ನು ನಿಮ್ಮ ಈ ಸಮಾಜ ಸೇವೆಗೆ ನಿಮ್ಮ ಕುಟುಂಬದವರ ಸಪೋರ್ಟ್ ಹೇಗಿದೆ ಅಂತ?
ಎಲ್ಲ ಸಪೋರ್ಟ್ ಐತ್ರಿ ಅಮ್ಮ, ನಮ್ಮ ಕುಟುಂಬದವ್ರು ಅತಿ ಸಪೋರ್ಟ್ ಐತ್ರಿ, ಅತಿ ಸಪೋರ್ಟ್ ಐತ್ರಿ,
ಎಷ್ಟು ಹೆಮ್ಮೆ ಪಡ್ತಾರೆ ನಿಮ್ಮನ್ನು ನೋಡಿ?
ಅತಿ ಖುಷಿ ರೀ.
ಅತಿ ಖುಷಿ, ಅವರಷ್ಟು ಖುಷಿ ಪಡೋರು ಯಾರೂ ಇಲ್ಲ.
ಇನ್ನು ನಿಮ್ಮ ಮಕ್ಕಳೆಲ್ಲ ಏನ್ ಮಾಡ್ತಿದ್ದಾರೆ?
ಮಕ್ಕಳು ರೀ ಅವರು ನೌಕರಿ ಹಿಡ್ದಿದ್ರಿ ಮಗ. ಇದೆಲ್ಲ ನಮ್ಮದು ದಾಬಾಗಳ, ಈ ಹೊಲ ನಡೆಸೋದು ಇವೆಲ್ಲ ಬ್ಯಾಡಂತ ನೌಕರಿ ಬಿಡಿಸೀನಿ ರೀ. ಈಗ ಅಂಗಡಿ ಇದಾವ್ರಿ ನಮ್ಮ, ಅರಿವಿ ಅಂಗಡಿ ಐತ್ರಿ, ಜನರಲ್ ಸ್ಟೋರ್ ಐತ್ರಿ, ದಾಬಾಗಳು ಅದಾವೆ ರೀ, ತೋಟ ಐತ್ರಿ, ಎಲ್ಲ ತೋಟದಿಂದ ಎಲ್ಲ ಬರ್ತೈತಿ, ಎಲ್ಲ ಅನುಕೂಲ ಐತ್ರಿ ಅಮ್ಮ. ನಿಮ್ಮೆಲ್ಲ ಹಿರಿಯರ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಅನುಕೂಲ ಐತ್ರಿ ಅಮ್ಮ. ಯಾವುದು ಬೇಕಂತ ಯಾವುದು ಆಸೆ ಇಲ್ಲ.
ಇವಾಗಿನ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಾ ಅಂತ? ಅಂದ್ರೆ ಸಾಕಷ್ಟು ಬಡತನ ಇರುತ್ತೆ ಮನೆ ಕಡೆ, ನೀವು ಕೂಡ ಹೇಳಿದ್ರಿ ನಿಮ್ದು ಒಂದು ಕಡು ಬಡವ ಕುಟುಂಬ ಅಂತ. ಸಾಕಷ್ಟು ಬಡತನ ಇರುತ್ತೆ, ಬೆಂಗಳೂರಲ್ಲಿ ಒಂದು ಸಣ್ಣ ಕೆಲಸಕ್ಕಾಗಿ ಅಲ್ದಾಡ್ತಿರ್ತಾರೆ, ಅಂಥವರಿಗೆ ನಿಮ್ಮ ಕಡೆಯಿಂದ ಒಂದು ಸಂದೇಶ.
ಅಂಥವ್ರಿಗೆ ಏನು ಮಾಡ್ತಾನೆ ರೀ, ಇನ್ನೊಂದು ರೀ, ನಾನು ಈಗ ಕೆಲವೊಂದು ಇದಾಗ ತೆಗಿತಾನೆ ರೀ ಯಾವಾಗ ರೀ, ಈ ಸರಾಯಿ ಮುಕ್ತ ನೀರು ಅಂತ ನನ್ನ ಕಡೆ ಬಂದು ಕೆಲವೊಂದು ಕಡೆ ಜನ ಕರ್ಕೊಂಡು ಬರ್ತಾರೆ, ಗುರುಗಳು ಸೇರಿ ಕೊಡ್ತಾರೆ ರೀ, ನೀವು ಕೈಲಿ ಆಶೀರ್ವಾದ ಮಾಡಿರಿ, ನನ್ನ ಮಕ್ಕಳು ಚಲೋ ಆಗಿದಾವು, ಈ ಪದ್ಮ ಐತಿ ನಿಮ್ಮ ಕೈಯಾಗ, ಈ ಕೈಲಿ ಆಶೀರ್ವಾದ ಮಾಡ್ರೆ ನನ್ನ ಗಂಡ ಸೇರೆ ಕುಡಿದು ಬಿಟ್ಟ, ನನ್ನ ಮಗ ಸೇರಿದ ಕುಡಿದು ಬಿಟ್ಟ, ಇಂಥವು ಇಲ್ಲಂದ್ರೆ ಒಂದು ಹತ್ತು ಸಾವಿರ ಎಕ್ಸಾಂಪಲ್ ಅದಾವ ನನ್ನ ಕಡೆ.
ಇನ್ನು ನಿಮ್ಮ ದಿನಚರಿ ಹೇಗಿರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ?
ಬೆಳಗಿನ ನಾ ಇವತ್ತು ಹನ್ನೆರಡು ಗಂಟೆಗೆ ಮಲಗಿರಿ ಭೀ ಆರು ಮೂರು ಗಂಟೆಗೆ ಹೇಳ್ತಾನೆ ರೀ. ಎಷ್ಟಿಗೂ ಮಲಗಿರಿ ಮೂರು ಗಂಟೆಗೆ ಅದು ಪೂಜೆ ಕೊಡ್ತಾನೆ ರೀ. ಎಲ್ಲ ದೇವ್ರ ಪೂಜೆ ಮಾಡ್ಕೊಳ್ಳೋದು ರೀ, ನನಗೇನು ಇಚ್ಛೆ ಆ ಪ್ರಕಾರ ಪೂಜೆ ಮಾಡ್ತಾನೆ ರೀ. ಇನ್ನು ನನ್ನ ವೈರಿಗಳು ನನ್ನ ಚ ನನಗಿಂತನೂ ಚಲೋ ಆಗಲಿ ಅಂದು ಅನ್ನೋದೊಂದು ಆಸೆಲೆ ಆ ರೀತಿ ಪೂಜೆ ಮಾಡ್ತಾನೆ ರೀ. ಬ್ರಾಹ್ಮಣ ಮುಹೂರ್ತ ಬೆಳಗ್ಗೆ ರೀ ಆ ರೀತಿ ಪೂಜೆ ಮಾಡಿಸ್ಕೊಂಡು ಹೇಳ್ತಾನೆ ರೀ.
ಎಸ್, ಇನ್ನು ಬೆಳಿಗ್ಗೆ ಆರು ಗಂಟೆ ತನಕ ನೀವು ಪೂಜೆ ಮಾಡ್ತೀರಾ, ಇದಾದ್ಮೇಲೆ ಏನ್ ಮಾಡ್ತೀರಾ ಅಂತ?
ಅದು ತನಕ ಅಂದ್ರೆ ಇವು ಸ್ವಲ್ಪ ತೋಟ ಕಡೆ ಹೋಗ್ತಾನೆ ರೀ. ಮತ್ತು ಈ ಭಕ್ತರು ಕರ್ಕೊಂಡು ಹೋಗ್ತಾರೆ ಮನೆ ಬಾಯ ಪಾಯ ನೋಡಕ್ಕೆ ರೀ, ವಾಸ್ತುಲ ಏನು ನೋಡಕ್ಕೆ ಕರ್ಕೊಂಡು ಹೋಗ್ತಾರೆ ರೀ. ಈಗ ನಾ ಇರೋದು ಸಿಗೋದು ಹಿಂಗೆ ಇದು ಒಟ್ಟು ರೋಟ್ ರೌಂಡ್ ಇರ್ತೈತೆ ರೀ ನಂದು, ಆ ಕಡೆ ಈ ಕಡೆ ಆ ಕಡೆ ರೌಂಡ್ ಇರ್ತೈತೆ ರೀ ನನಗೆ.
ನಿಮ್ಮ ಮುಂದಿನ ಗುರಿ ಏನು ಅಂತ?
ಮುಂದಿನ ಗುರಿ ಐತಿ, ಎಷ್ಟು ಸಾಧ್ಯ ಐತೆ ಬಡವ್ರನ್ನೆಲ್ಲ ದೇವಸ್ಥಾನ ತೋರಿಸ್ಬೇಕು ರೀ. ಕಡು ಬಡವ್ರು ಎಷ್ಟು ಸಾಧ್ಯ ಐತಿ ಕೊಟ್ಟು ಒಳ್ಳೇದು ಮಾಡ್ಬೇಕು ರೀ ದೇವಸ್ಥಾನ ಒಳಗೆ ಅವ್ರಿಗೆ. ಆದ್ರೆ ಈ ದೇವಸ್ಥಾನಕ್ಕೆ ಲೈನ್ ಹಚ್ತ್ರಿ. ಈಗ ನೋಡ್ರಲ್ಲ, ನಾನು ಇದಕ್ಕೆ ಹೋಯ್ತಾನೆ ರೀ, ವರ್ಷಕ್ಕೊಮ್ಮೆ ರೀ, ಆಗಸ್ಟ್ ಡಿಸೆಂಬರ್ ಮೂವತ್ತೊಂದಕ್ಕೆ ರೀ ಹಂಡಿ ಬೆಡಗ್ನಾಥ ಹೋಗ್ತಾನೆ, ಏನು ನಂದಗಡಕ್ಕೆ ಹೋಗ್ತಾನೆ ರೀ. ನಂದಗಡಕ್ಕೆ ಹಂದಿ ಬೆಡಗ್ನಾಥ ಸೆಕೆಂಡ್ ರೀ ಆಳಂದಿ ಹೋಗ್ತಾನೆ, ದೇವಾಳಂದಿ. ಅಲ್ಲಿ ಇಲ್ಲ ಅಂದ್ರೆ ಒಂದು ಎರಡು ನೂರು ಶಂಬರದಿಂದ ದೀಡ್ಸೆ ಮಂದಿನ ಹೋಯ್ತಾನೆ ರೀ. ಅಂತ ಅಲ್ಲಿಂದ ನಮ್ಮ ಆಳಂದಿ ಜಿರ್ಜಿರ್ ಮಲ್ಲಯ್ಯ, ದತ್ತಾತ್ರೇಯ, ತಿರು ಮಾ ಮೀನಿ ಬಾಲಾಜಿ ಇಷ್ಟೆಲ್ಲ ಮಂದಿನ ಹೋದ ಆ ದರ್ಶನ ತೊಗೊಂಡು ಬರ್ತಾನೆ ರೀ. ಡಿಸೆಂಬರ್ ಮೂವತ್ತೊಂದಕ್ಕೆ ಹೋಗ್ತಾನೆ ರೀ. ಜಾನ್ವರಿ ಪೈಲಾ ದಿವ್ಸ ಇಂದ್ರಾಯಣ್ಯದಾಗ ಜಳಕ ಮಾಡಕ್ಕೆ ಹಚ್ತಾನೆ ರೀ. ಬೆಳಗಿನ ಐದು ಗಂಟೆಗೆ ಎಲ್ಲರೂ ದರ್ಶನ ತಗೊಡಿಸ್ತಾನೆ ರೀ. ದರ್ಶನ ತೊಗೊಂಡು ಎಲ್ಲ ದರ್ಶನ ತೊಗೊಂಡು ಮನೆಗೆ ಬರ್ತಾನೆ ರೀ. ಇದು ಮೂವತ್ತೊಂದು ಒಂದು ವರ್ಷ ಆತು ರೀ. ವರ್ಷ ಡಿಸೆಂಬರ್ ಮೂವತ್ತೊಂದಕ್ಕೆ ಹೋಯ್ತಾನೆ ರೀ. ಜಾನ್ವರಿ ಸಂಜೆಗೆ ಎಲ್ಲ ಮಂದಿನ ಮಂದಿನ ಮನೆಗೆ ತಂದು ಕೊಡ್ತಾನೆ ರೀ. ಅಲ್ಲಿ ಗೌರ್ಮೆಂಟ್ ನಂಗೆ ಸಪೋರ್ಟ್ ಮಾಡ್ತೈತೆ ರೀ. ನಮ್ಮ ಗಾಡಿಗೆ ಯಾರು ಕೈ ಮಾಡೋದಿಲ್ಲ, ಯಾರು ಹಿಡಿಯೋದಿಲ್ಲ. ಹೀಗಾಗಿ ಅದೊಂದು ನನಗೆ ಅನುಕೂಲ ಐತ್ರಿ. ಅದನ್ನ ನಿಮ್ಗೆ ಹೇಳೋದು ಬರ್ತೀನಿ ನಾನು.
ನಿಮ್ಮ ದೈವ ಭಕ್ತಿ ಶುರುವಾಗಿದ್ ಹೇಗೆ ಅಂತ? ನಿಮ್ಮ ತಾಯಿಯನ್ನ ನೋಡಿ ನೀವು ದೈವ ಭಕ್ತರಾದ್ರೆ ಹೇಗೆ?
ಅವ್ರು ನೋಡಿ ಕಲ್ತದ್ರಿ, ಅವ್ರು ನೋಡಿ ಕಲ್ತದ್ರಿ.
ಅವ್ರು ನೋಡಿ ಕಲ್ತದ್ರಿ. ಒಬ್ರು ಬಂದ್ರಿ ವರ್ಷ ನನ್ನ ಇಫ್ತಾರ್ ಕೊಟ್ಟಂತ ಇರ್ತೈತೆ ರೀ, ಮುಸ್ಲಿಮ್ದ ಇದು ಇದು ಮಾಡ್ತಾರಲ್ಲ ರೀ. ಆ ಏನು ಮಾಡ್ತಾನೆ ನನ್ನ ಏಳು ಹಳ್ಳಿ ಮಂದಿಗೆ ಪ್ರಸಾದ ಮಾಡಿಸ್ತಾನೆ ರೀ. ಅವ್ರೊಂದು ಇಪ್ಪತ್ತು ವರ್ಷ ಅಂದ್ರೆ ನನಗೆ ಒಂದು ಕುರಾನ್ ಕೊಟ್ಟು ಹೋಗಿದ್ರು ರೀ. ಒಂದು ಕುರಾನ್ ಕೊಟ್ರು ರೀ. ಆ ಕುರಾನ್ ಕೊಟ್ಟೇನ ಕುರಾನ್ ಓದಾಕ ಚಾಲು ಮಾಡಿರಲ್ಲ, ಒಂದು ಪ್ರೀತಿ ಅನಿಸ್ತು ರೀ. ಅವ್ರಿಗೆ ವರ್ಷ ಒಂದು ಇಪ್ಪ ಏಳು ಊರು ಮಂದಿಗೆ ರೀ ಇಫ್ತಾರ್ ಕೊಟ್ಟಂತ ಇರ್ತಾನೆ ರೀ, ಪ್ರಸಾದ ಮಾಡಿಸ್ತಾನೆ ರೀ. ಅಳಿಲು ಸೇವೆ ನನ್ನ ಕಡೆಯಿಂದ ಏನಾಯ್ತು ಅಂದ್ರೆ ಅವ್ರು ದಾನ ಮಾಡ್ತಾನೆ ರೀ. ಈ ವರ್ಷ ಅಜ್ಮೀರ್ಗೆ ಹೋದ್ರೆ ರೀ ಒಂದು ಇಪ್ಪತ್ನಾಲ್ಕು ಮಂದಿನ ಹೋದಿನಿ ರೀ. ಒಂದು ದೇಡ್ ಒಂದು ಲ ಒಂದು ಒಂದು ಲಾಕ್ ದೇಡ್ ಲಾಕ್ ರೂಪಾಯಿ ಖರ್ಚು ಬತ್ತು ರೀ. ಅದು ವೆಚ್ಚ ಸ್ವಂತ ಮಾಡ್ಕೊಂಡು ಅವ್ರಿಗೆ ದರ್ಶನ ಮಾಡ್ಕೊಂಡು ಬನ್ನಿರಿ. ಅಜ್ಮೀರ, ಪುಷ್ಕರ, ಅಲ್ಲಿ ಮತ್ತೇನು ಯಾವ್ದು ಒಳ್ಳೆ ಒಳ್ಳೆ ದೇವಸ್ಥಾನ ರೀ.
ಇವಾಗ ಧರ್ಮ ಧರ್ಮ ಅಂತ ಯುದ್ಧ ಮಾಡೋ ಟೈಮ್ನಲ್ಲಿ ನೀವು ಹೇಳಿದ್ರಿ ಆಗಲೇ, ಅಂದರೆ ನಿಮ್ಮ ಮನೇಲಿ ಕುರಾನ್ ಹಾಗೂ ಬೈಬಲ್ ಬುಕ್ಗಳಿವೆ, ಅದನ್ನು ನೀವು ಓದಿದ್ದೀರಾ ಅಂತ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ,
ನನಗೆ ಎಲ್ಲ ಮಂದಿ ಅದನ್ನು ಅದರಿಂದ ಹೆಲ್ಪ್ ಮಾಡ್ತಾರೆ ರೀ. ನಾನು ನನ್ನ ಮಗ ಬೆನ್ನೆಲುಬಾಗಿ ನಂಗೆ ನಿಂತು ರೀ. ಇನ್ನೊಬ್ಬ ಇನ್ನೊಬ್ಬ ಹೆಣ್ಮಗಳು ಅದಾರ ರೀ ಅವರು. ನಮ್ಮ ತಾಯಿ ಸ್ಥಾನದಾಗ ಅವ್ರು ನಿಂತು ನನಗೆ ಹೆಲ್ಪ್ ಮಾಡ್ರಿ. ಅವ್ರು ಮುಸ್ಲಿಂ ಸಮಾಜದವ್ರು ಅವ್ರ. ಹಾಂ, ಅದು ಇವು ಸ್ವಲ್ಪ ಎಲ್ಲ ಅನುಕೂಲ ಮಾಡಿರಿ ನನಗೆ ಅವ್ರ. ಹಾಗಾಗಿ ಅವರಿಂದ ಏನೋ ತಪ್ಪು ಧೈರ್ಯ ಹಿಡಿಯಕತ್ತೀನಂದ್ರೆ ಬು ತಿದ್ದಿ ಬುದ್ಧಿವಾದ ಹೇಳುವಂಥ ಅವ್ರಿಗೆ ಶಕ್ತಿ ಐತ್ರಿ. ಅದಕ್ಕೆ ತಲೆ ಬಾಗ್ತಾನೆ ರೀ ಅವ್ರಿಗೆ.
ಇನ್ನು ಹನ್ನೊಂದು ಗುಡಿಗಳಿಗೆ ಕಳಸ ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಎಲ್ಲರೂ ಗುಡಿ ಕಟ್ತಾರೆ ರೀ. ಕಳ್ಸಕ್ಕೆ ಬಂದು ರೊಕ್ಕ ಹೆಚ್ಚು ಕಡಿಮೆ ಆಗ್ತೈತೆ ರೀ. ಕೆಲವೊಂದು ಮಂದಿ ದುಡ್ಡು ಆಗೋದಿಲ್ಲ ಹಳ್ಳಿ ವಾತಾವರಣದಲ್ಲಿ ಅಂತ ನನಗೊಂದು ಖುಷಿ. ಹೆಂಗೆ ಮಾಡಿ ಇವ್ರಿಗೆ ಕಸ ಕೊಡಬೇಕಲ್ಲ. ಯಾರೋ ಗುಡಿಗಳು ಇವತ್ತು ಒಂದು ಕ ಈಗ ನಾ ಈಗ ಮಾತಾಡಿ ಮುಗೀತು ರೀ. ಆದ್ರೆ ಕಳಸ ಕೊಡಿದ ಮರಿಮಕ್ಳು ಗಿರಿಮಕ್ಳು ಪರಂಪರೆ ಉಳ್ದಿದ್ರಿ. ಅದು ಎಷ್ಟು ನೂರು ವರ್ಷ ಉಳ್ದಿತ್ತು ಗೊತ್ತಿಲ್ಲ ಆ ಕಳಶ. ಅಲ್ಲಿ ತನಕ ಆ ಮನೆತನದೊಂದು ಆ ಊರ್ದೊಂದು ಹೆಸರು ಉಳ್ತೈತೆ ರೀ. ನಂದು ನಂದು ಬ್ಯಾಡ್ರಿ. ಆ ಊರ್ದವ್ರು ಈ ಕಮತ್ತೂರವ್ರು ಬಂದರು, ಮಹಾರಾಜರು ಬಂದು ಈ ಕಸ ಕೊಟ್ಟರು, ಕಮತೂರು ಬಂದು ಈ ಕಸ ಕೊಟ್ಟರು. ಇದಕ್ಕೆ ಮಹಾರಾಷ್ಟ್ರದ ಒಂದು ತುಡಿ ಅಂತ ಒಂದು ಊರು ಐತ್ರಿ. ಸಣ್ಣ ಎಕ್ಸಾಂಪಲ್ ಹೇಳ್ತಾನೆ ರೀ ಅದಕ್ಕೆ. ನನ್ನ ಕಡೆ ಬಂದ್ರು ಅವ್ರ, ಇಲ್ಲ ಗುರುಗಳು ನೀವು ಒಂದು ಐದು ಸಾವಿರ ರೂಪಾಯಿ ಪಟ್ಟಿ ಕೊಡಾಕ್ಬೇಕಂದ್ರಿ. ನಾ ಅವ್ರಿಗೆ ಬೇಡ ನಾಲ್ಕು ಪಟ್ಟಿ ಕೊಡಂಗಿಲ್ಲ ಅಂತ ಹೇಳಿ ಕಳ್ಸೀನಿ ರೀ. ಅವ್ರು ತುಡಿಯಕ್ಕಂತೂ ಮಹಾರಾಷ್ಟ್ರಕ್ಕೆ ಹೋದ್ರಿ ಅಲ್ಲಿ ಅಂತ ಅವ್ರು ಇಂಜಿನಿಯರ್ ಕಳ್ಸೀನಿ ರೀ. ಇಂಜಿನಿಯರ್ ಕಳ್ಸಿ ಅವ್ರನ್ನ ಕೇಳೀನಿ ನಾನು, ಅಯ್ಯೋ ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಬರ್ತೈತೆ ಅಂತ ಕೇಳೀನಿ ರೀ. ಅವ್ರಂದರು ಒಂದು ಮೂರುವರೆ ನೂರು ಮೂರುನೂರ ಎಂಬತ್ತು ಚೀಲ ಸಿಮೆಂಟ್ ಇಟ್ಟು ಕಡಿ ಬರ್ತೈತೆ ಅಂದ್ರಿ. ಅದೆಲ್ಲ ನಾ ಕೊಡ್ತಾನೆ ಹೋಗತ್ತೀನಿ ರೀ. ಅದು ಪಾಂಡವನ ಗುಡಿ ಕಟ್ಟಿರಿ ಅಲ್ಲಿ. ಫೌಂಡೇಶನ್ ಗುದ್ಲಿ ಪೂಜೆ ನಾನು ಮಾಡೀನಿ, ರೇಬನ್ ಕಟ್ ನಾನು ಮಾಡೀನಿ. ಅಲ್ಲಿ ಒಂದು ಇಪ್ಪತ್ತೈದು ಸಾವಿರ ಮಂದಿ ಪ್ರಸಾದ ಮಾಡ್ಸೀನಿ ರೀ. ಪರೇಕರ್, ಮನೋಹರ್ ಪರೇಕರ್ ಅಂತ ಮಂತ್ರಿ ಇದ್ರು ಗೋವಾದಾಗ ರೀ, ಎರಡು ಸಾವಿರ ಹನ್ನೊಂದರಾಗ ರೀ. ನನ್ನ ಕಡೆ ಅತಿ ಹೆಚ್ಚಿನ ದಿಂಡಿ ಬರೋದ್ರಿಂದ ನಾನು ಕರ್ಸಿರ್ರಿ ಅವ್ರ. ನನಗಲ್ಲಿ ನ್ಯಾಯ ಇದ ಇದ ಕೊಟ್ರಿ ಅವರು.
ಪ್ರಶಸ್ತಿ ಕೊಟ್ರು ರೀ. ಅತಿ ಅಂದ್ರೆ ಹೆಚ್ಚು ದಿಂಡಿ ಸೇವಾ ಮಾಡೋರ್ಗೆ ಒಂದು ಪ್ರಶಸ್ತಿ ಕೊಟ್ರು ರೀ. ಆವಾಗ ನನಗೆ ಅಲ್ಲಿ ಒಂದು ಏನೋ ಅವರು ಅದು ಲ್ಯಾಂಗ್ವೇಜ್ ನಂಗೆ ಬಂದಿಲ್ಲ ಅದ, ಆ ರೀತಿ ನಂಗೆ ಸತ್ಕಾರ ಮಾಡಿ ಅತಿ ದೊಡ್ಡ ಸತ್ಕಾರ ಮಾಡ್ರಿ ಅಲ್ಲಿ. ಒಂದು ಎರಡು ಮೂರು ಲಕ್ಷ ಮಂದಿ ಕೂಡಿತ್ತು. ಅಷ್ಟು ಮಂದಿ ಒಂದು ಸತ್ಕಾರ ಮಾಡಿ ಏನೋ ನನಗೆ ಗುರುತು ಕೊಟ್ರಿ ಅದನ್ನು. ಅದೊಂದು ದೊಡ್ಡ ಖುಷಿ ಅನಿಸ್ತರಮ್ಮ ನನಗೆ. ಕರ್ನಾಟಕದ ಕರ್ನಾಟಕದ ಒಂದು ಹೆಮ್ಮೆ ಇರೋದು ಮನೋಹರ್ ಪರಿಕರ್ ಅಂತ ನನಗೆ ನೀ ಇಷ್ಟು ಮಂದಿನ ದಿಂಡಿ ಸೇವಾ ಮಾಡ್ತಾರೆ ಅಂತ ಕಿಸಿಂದ ನನಗೆ ಅದು ನಾನು ಬದ್ದಲೊಂದು ಏನೋ ಒಂದು ಪೌನ ತಾಸು ಅವರು ಮಾತಾಡಿ ಅದೊಂದು ಕೊಟ್ರು ರೀ ನನಗೆ ಅಲ್ಲಿ ಪ್ರಸ ಇದಾಗ ಕೊಟ್ರು ರೀ, ಪ್ರಶಸ್ತಿ ಕೊಟ್ರು ರೀ. ಹೀಗಾಗಿ ಏನೇನೋ ಏನೇನೋ ಕೊಟ್ಟಾರ ರೀ.
ಇನ್ನು ನಿಮ್ಮ ಸೇವೆಗಳನ್ನ ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ನಿಮಗೆ ಗೌರವಿಸಿರ್ತವೆ. ಸೊ ಏನೆಲ್ಲ ಪ್ರಶಸ್ತಿಗಳು ಬಂದಿವೆ ನಿಮಗೆ?
ಭಾಳ ಪ್ರಶಸ್ತಿ ಬಂದವ್ರಿ, ಅದು ಎಲ್ಲಿ ಹೇಳಕ್ಕೆ ಆಗದಷ್ಟು ಬಂದವ್ರಿ. ಒಂಥರ ಮನ್ಯಾಗ ಇಡಕ್ಕೆ ಜಾಗ ಅಂದ್ರೂ ಅಡ್ಡಿ ಇಲ್ಲ, ಅಷ್ಟು ಗುರುತುಗಳು ಕೊಟ್ಟಾರ ರೀ, ಪ್ರಶಸ್ತಿಗಳು ಬಂದಾವ ರೀ, ಕೊಟ್ಟಿದ್ದಾರೆ ರೀ. ಸತ್ಕಾರ ಅವು ಇವು ಅಂತೂ ಅನ್ಲಿಮಿಟೆಡ್ ಆಗಿದಾವೆ ರೀ. ದೊಡ್ಡ ದೊಡ್ಡ ಸ್ವಾಮಿಗಳಿಗೂ ಸತ್ಕಾರ ಮಾಡಿದಾರೆ ರೀ. ದೊಡ್ಡ ದೊಡ್ಡ ಈ ಥರ ಫಂಕ್ಷನ್ಗಳಿಗೆ ಕರೆಸ್ತಾರೆ ರೀ, ಹೋಗ್ತಾನು ಅವರು ನಮಗೆ ಪ್ರಶಸ್ತಿಗಳು ಕೊಟ್ಟಿದ್ದಾರೆ ರೀ.
ಇನ್ನು ಇಷ್ಟು ಹೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಕರ್ಮ ನಾವು ಒಟ್ಟು ಮಾತಾಡೋಕೆ ಪದವರಲ್ಲ,
ಇಲ್ಲ, ತುಂಬಾ ಚೆನ್ನಾಗೇ ಮಾತಾಡಿದ್ರಿ, ತುಂಬಾ ಅದ್ಭುತವಾಗಿ ಮಾತಾಡಿದ್ರಿ.
ನಾವು ಹಳ್ಳಿ ಮಂದಿ, ಅಷ್ಟು ನಮ್ಗೆ ಸ್ಪೀಚ್ ಹಂಗೆ ಈ ಥರ ಬರೋದಿಲ್ಲ. ನಾ ಆ ಥರ ಉತ್ತರ ಕರ್ನಾಟಕ ರೀ, ನಮ್ಮ ಮಾತು ಜರ ಬಿರ್ಸ, ನಮ್ಮಿಂದ ಏನಾರು ತಪ್ಪು ಅನಿಸಿದ್ರೆ ಕ್ಷಮೆ ಕೇಳ್ತಾನೆ ನಮ್ಮ.
ನೋಡಿದ್ರಲ್ವಾ ವೀಕ್ಷಕರೇ, ಶ್ರೀಯುತ ರಮೇಶ್ ಶಂಕರ್ ಮಾಳಿ ಅವರ ಸಾಧನೆಯ ಹಾದಿ ಹೇಗಿತ್ತು ಅಂತ. ಇವರ ಮುಂದಿನ ಬದುಕಿಗೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.